ಇಂಥ ಮೇರು ನಟಿಗೆ ಎಷ್ಟೋ ಜನ ನಾವು ದೊಡ್ಡ ದೊಡ್ಡ ಕಲಾವಿದರೆಲ್ಲ ಬರ್ಬೇಕಾಯ್ತು, ದೂರ್ತಿಲ್ಲ, ಎಲ್ಲ ಒಂದ್ ಕಡೆ ಕೊಂಟಿ ಕೊಳಚೋಗಿದೆ.
ಅಗಲಿದ್ದಾರೆ, ಅದು ತುಂಬಾ ಕಾಡುತ್ತೆ.
ದಕ್ಷಿಣ ಭಾರತಕ್ಕೆ ಮೊದಲನೆಯ lady superstar I am B Sarojadevi ಅನ್ನೋ ತರ ಯಾವತ್ತೂ ಅವ್ರು ನಡ್ಕೊಂಡಿಲ್ಲ. ಅವ್ರು ಚಿಕ್ಕ ಮಗು ತರಾನೇ ಮಾತಾಡೋರು. ಅಂಬರೀಷ್ ಅವರು ಎಲ್ರ ಮುಂದೆ ಅವ್ರಿಗೆ ಬೈದ್ ಹಾಕ್ಬಿಟ್ರು. I want to express a little unhappiness.
ಹೊರಗಡೆ ಎಲ್ಲೂ ಕಾಣಿಸ್ಕೊಳ್ಬೇಕಾದ್ರೂ ಒಬ್ಬ ನಟಿಯಾಗಿ ಬರ್ತಿದ್ರು ಅಂತ ಅವ್ರ ಮಾತನ್ನ ಹೇಳಿದ್ರಲ್ಲ, ಅದು ಯಾತಕ್ಕೆ ಅಂದ್ರೆ ಅದಕ್ಕೆ ಗೌರವ ಕೊಡೋದಕ್ಕೋಸ್ಕರವಾಗಿ.
ಯಾಕಪ್ಪ ಕಾಲಿಗೆ ಬೀಳಕ್ ಹೋದೆ?
ಇಲ್ಲಮ್ಮ, ನಿಮ್ಮ ಆಶೀರ್ವಾದ ನಮ್ಗೆ ಬೇಕು.
ಚಿತ್ರರಂಗದ ನನ್ನ ಎಲ್ಲ ಆತ್ಮೀಯರಿಗೂ ನಮಸ್ಕಾರ. ಇವತ್ತಿನ ದಿನ ಸರೋಜಾದೇವಿಯವರ ಒಂದು ಪುಣ್ಯ ಸ್ಮರಣೆ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನ ನಮ್ಮ ಕಲಾವಿದರ ಸಂಘದ ಭವನದಲ್ಲಿ ನಡೆಯೋದು ನಿಜಕ್ಕೂ ಒಂದು ರೀತಿ ತುಂಬಾನೇ ಮನಸ್ಸಿಗೆ ಒಂದು ಸಮಾಧಾನ, ತೃಪ್ತಿ ಕೊಡುವಂತ ವಿಷಯ. ಸರೋಜಮ್ಮನವರ ಸಾಧನೆಗಳ ಬಗ್ಗೆ ಮಾತಾಡೋಕೆ ನಾವೆಲ್ಲ ತುಂಬಾ ತುಂಬಾ ಸಣ್ಣವರು. ನಿಜಕ್ಕೂ ಹೇಳ್ಬೇಕು ಅಂದ್ರೆ ಆ ಒಂದು ಕಾಲಘಟ್ಟದಲ್ಲಿ ಅವರ ಒಂದು ಜನರೇಷನ್ ಅಲ್ಲಿ ದಕ್ಷಿಣ ಭಾರತಕ್ಕೆ ಮೊದಲನೆಯ lady superstar ಅಂದ್ರೆ ಅದು ಸುಳ್ಳಾಗಲ್ಲ. ಅವರು ಪ್ರತಿಯೊಂದು ತೆಲುಗು ಇರ್ಲಿ, ತಮಿಳ್ ಇರ್ಲಿ, ಕನ್ನಡ ಇರ್ಲಿ, ಅವ್ರು ಆಕ್ಟ್ ಮಾಡಿರುವಂತ ಪ್ರತಿಯೊಂದು ಚಿತ್ರದಲ್ಲಿ ಅಥವಾ ಪ್ರತಿಯೊಂದು ಚಿತ್ರರಂಗದಲ್ಲಿ ಅವ್ರದೇ ಆದಂತ ಒಂದು ಸ್ಪೆಷಲ್ ಆ ಒಂದು ಛಾಪನ್ನ ಮೂಡಿಸಿದವರು. ನಮ್ಮ ಅದಾದ್ಮೇಲೆ ಬಂದಿರುವಂತ ಎಲ್ಲ ಜನರೇಷನ್ಸ್ಗೂ ಒಂದು ಸ್ಫೂರ್ತಿ ಅಂತ ನಿಂತ್ಕೊಂಡ್ಬಿಟ್ಟಿದ್ದಾರೆ. ಅವರ ಸಾಧನೆಗಳು, ಅವರು ನಡೆಸಿರುವಂತ ಚಿತ್ರಗಳು, ಆ ಹಾಡುಗಳು ಇವತ್ತಿಗೂ ಅಷ್ಟೇ ಪಾಪ್ಯುಲರ್. ಎಲ್ಲೇ ಹೋದ್ರು ನೀವು ಬರೀ ದಕ್ಷಿಣ ಭಾರತ ಅಂತಲ್ಲ, ನಮ್ಮ ದೇಶ ಅಂತಲ್ಲ, ನಾವು ಅಕ್ಕಪಕ್ಕದ ದೇಶಗಳಿಗೆ ಹೋದಾಗ್ಲೂ ಸಿಂಗಪೂರ್, ಮಲೇಷ್ಯಾ, ಇನ್ನೂ ಅವ್ರ ಹಾಡುಗಳು, ಅವ್ರ ಬಗ್ಗೆ ಅಷ್ಟೊಂದು ಪ್ರೀತಿಯ ಒಂದು ನೆನಪುಗಳನ್ನ ಇಟ್ಕೊಂಡು ಎಲ್ಲರೂ ಅವ್ರನ್ನ ಅಷ್ಟೊಂದು ಒಂದು ರೀತಿ ಹೀರೋ ವರ್ಷಿಪ್ ಅನ್ನೋದಕ್ಕೆ ಹೀರೋಯಿನ್ ವರ್ಷಿಪ್ ಅಂತ ನೀವು ನೋಡ್ಬೋದು ಸರೋಜಾದೇವಿ ಅವರಿಂದ. ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ಅಂದ್ರೆ ಅವ್ರ ಬಗ್ಗೆ ನಾನು ಮಾತಾಡೋದು, ಅವರ ಪ್ರೊಫೆಷನ್ ಅನ್ನೋದೊಂದು ಪಕ್ಕದಲ್ಲಿಟ್ರೆ, ನಮ್ಮ ನಡುವೆ ಇದ್ದಂತ ಒಂದು ಒಡನಾಟ, ಒಂದು ಪ್ರೀತಿ, ಆ ಒಂದು ಅಭಿಮಾನ, ಅದು ಮೊದ್ಲಿಂದಲೂ ನಾನು ನೋಡ್ಕೊಂಡು ಬಂದೆ. ಅವ್ರು ಯಾವತ್ತೂ ನಾನು ಒಬ್ಬ ದೊಡ್ಡ ಸ್ಟಾರು ಅಥವಾ ನನ್ನ ಸಾಧನೆ ಇದು, ನಾಯಂ ಬಿ ಸರೋಜಾದೇವಿ ಅನ್ನೋ ತರ ಯಾವತ್ತೂ ಅವ್ರು ನಡ್ಕೊಂಡಿಲ್ಲ. ಅವ್ರು ಚಿಕ್ಕ ಮಗು ತರಾನೇ ಮಾತಾಡೋರು.
ಅವ್ರು ಫೋನ್ ಮಾಡಿ, ಅವರೇ ಫೋನ್ ಮಾಡೋರು. ಎಲ್ಲೇ ಇದ್ರೂ ಸುಮಾ ನನ್ನ ತಮ್ಮ ಎಲ್ಲಿ, ಅವ್ರು ಮಾತಾಡ್ಬೇಕು, ಅವನ ಜೊತೆಲಿ ಮಾತಾಡಿದ್ರೆ ನನ್ಗೊಂದು ಧೈರ್ಯ. ನನ್ಗೆ ಏನೇ ಇದ್ರೂನು, ಕಷ್ಟ ಇದ್ರು ಸುಖ ಇದ್ರು, ಒಂದು ಸಂತೋಷದ ಸುದ್ದಿ ನಾನು ಶೇರ್ ಮಾಡ್ಕೋಬೇಕು ಅಂದ್ರೂ ಅಂಬರೀಷ್ ಅಂತ ಅವರು ಆಸೆ ಪಡೋರು. ಅಂದ್ರೆ ಅವರಿಬ್ಬರ ಮಧ್ಯೆ ಅಷ್ಟೊಂದು ಒಂದು ಸುಂದರವಾದ ಒಂದು ಅನುಬಂಧ ಇತ್ತು. ಅದನ್ನ ನಾನು ನೋಡಿ ಖುಷಿ ಪಡ್ತಿದ್ದೆ. ಅವ್ರು ನಮ್ಮ ಮನೆಗೆ ಹಲವಾರು ಬಾರಿ ಬಂದಿದ್ದಾರೆ, ನಾವು ಅವ್ರ ಮನೆಗೆ ಹೋಗಿದ್ವಿ. ಅಂಬರೀಷ್ಗೆ ಅವರು ಅಡಿಗೆ ಮಾಡಿ ನಾನು ಹಾಕ್ಬೇಕು, ನಾನು ಊಟ ಬಡಿಸ್ಬೇಕು ಅಂತ ಅವ್ರು ತುಂಬಾ ತುಂಬಾ ಆಸೆ ಪಡೋರು. ಅಲ್ಲಿ ಹೋದಾಗ ಒಂದು 50 ವೆರೈಟಿ ಅಡಿಗೆಯನ್ನ ಮಾಡಿ ಅವ್ರ ಮುಂದೆ ಇಟ್ಟು ಅವ್ರು ತಿನ್ಬೇಕು ನನ್ನ ತಮ್ಮ ಅಂತ ಆಸೆ ಪಡೋರು. ಅಂಬರೀಷ್ಗೆ ತುಂಬಾ ಆಶೀರ್ವಾದ ಮಾಡಿದಂಥವ್ರು. ಅವರೂ ತುಂಬಾ ಸ್ಫೂರ್ತಿ ತಗೊಳ್ಳೋರು ಸರೋಜಮ್ಮನವರಿಂದ. ಯಾಕೆಂದ್ರೆ ನನಗಿನ್ನೂ ಚೆನ್ನಾಗಿ ಜ್ಞಾಪಕ, ನಾವು ಒಂದು ಯಾವುದೋ ಒಂದು ಕಡೆ ಊಟಕ್ಕೆ ಸೇರಿದಾಗ ಅವಾಗ ಸರೋಜಮ್ಮನವರು ಬಂದಿರ್ಲಿಲ್ಲ. ಯಾರೋ ಒಬ್ರು, I don't want to mention their name, ಸ್ವಲ್ಪ ಏನೋ ಒಂದು ತಮಾಷೆ ಮಾಡೋ ರೀತಿಯಲ್ಲಿ ಅವ್ರದ್ದು ಯಾವುದೋ ಒಂದು ಮೂವಿ ಹಾಡಿನ ಬಗ್ಗೆ ಮಾತಾಡ್ತಿದ್ರು. ಅಂಬರೀಷ್ ಅವರು ಎಲ್ರ ಮುಂದೆ ಅವ್ರಿಗೆ ಬೈದ್ ಹಾಕ್ಬಿಟ್ರು, ನಿಮ್ಗೇನ್ ಗೊತ್ತು ಸರೋಜಾದೇವಿ ಏನ್ ಅಂದ್ರೆ, ಅವ್ರ ಸಾಧನೆ ಏನು, ಅವರ ಪಾಪ್ಯುಲಾರಿಟಿ ಏನು, ಅವ್ರು ಕಷ್ಟಪಟ್ಟು ಶ್ರಮ ಪಟ್ಟು ಬಂದಿರೋದು. ಅಷ್ಟೇ ಅಲ್ಲ, ಇನ್ನೊಂದು ವಿಷಯ, ನಮ್ಮ ಎಲ್ಲ ಜನ್ರೇಷನ್ಗೂ ಅವ್ರ ಇನ್ಸ್ಪಿರೇಷನ್ ಆಗಿ ತಗೋಬೇಕು ಅಂತ ನಾನು ಭಾವಿಸ್ತೀನಿ. ಅದೇನು ಅಂತಂದ್ರೆ, ಅವ್ರು ಎಷ್ಟು ಚೆನ್ನಾಗಿ ಅವರ ಒಂದು ಪ್ರೊಫೆಷನ್ನ, ಪರ್ಸನಲ್ ಲೈಫ್ನ ಮ್ಯಾನೇಜ್ ಮಾಡ್ಕೊಂಡು ಬಂದ್ರು. ನೀವು ಆವತ್ತಿನ ಕಾಲದ ಒಂದು ಆರ್ಟಿಸ್ಟ್ಗಳನ್ನ ನೋಡಿದ್ರೆ ಅನ್ಫಾರ್ಚುನೇಟ್ಲಿ ಬೇಕಾದಷ್ಟು ಜನ ಪಾಪ ಫೈನಾನ್ಷಿಯಲ್ ಕೊನೆ ಕೊನೆಗೆ ಬಂದಾಗ ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ನ ಸರಿಯಾಗಿ ಮಾಡ್ಕೊಳ್ದೇನೆ ತುಂಬಾ ಕಷ್ಟಪಟ್ಟು ಕೊನೆ ಕೊನೆಗೆ ಅವ್ರ ಅಂತ್ಯಕ್ರಿಯೆಗೂ ಎಲ್ರೂ ಏನೋ ಒಂದು ಡೊನೇಷನ್ ಮಾಡಿ ಹಾಕುವಂತ ಒಂದು ಪರಿಸ್ಥಿತಿಲಿ ಬಂದಿದ್ರು. ಅಷ್ಟು ಸೂಪರ್ ಸ್ಟಾರ್ಸ್ ಆಗಿದ್ದವರು. ಬಟ್ ಸರೋಜಮ್ಮನವರು ಮೊದ್ಲಿಂದ, ಅಂದ್ರೆ ಅವರ ತಾಯಿಯ ಒಂದು ಸಪೋರ್ಟ್ ಅವ್ರಿಗೆ ತುಂಬಾ ಚೆನ್ನಾಗಿತ್ತು. ಬಟ್ ಆದ್ರೂನು ಅವ್ರ ಪರ್ಸನಲ್ ಲೈಫ್, ಪ್ರೊಫೆಷನಲ್ ಲೈಫು, ಆಮೇಲೆ ಎಲ್ಲೋ ಒಂದು ಕಳಂಕ, ಎಲ್ಲೋ ಒಂದು ಕಾಂಟ್ರವರ್ಸಿ ಇಲ್ಲದೆ ಅಷ್ಟು ಬ್ಯೂಟಿಫುಲ್ ಆಗಿ ಅವರು ಮ್ಯಾನೇಜ್ ಮಾಡ್ಕೊಂಡು ಬಂದ್ರು. ಅಂದ್ರೆ she is an inspiration to everybody, all of us, even today going forward also ಅಂತ ನಾನು ಅನ್ಕೊಂಡಿದ್ದೀನಿ. ಈ ಒಂದು ದಿನ ನಮ್ಮ ಕಲಾವಿದರ ಸಂಘದ ಈ ಒಂದು ಸುಂದರವಾದ ಭವನ, ರಾಕ್ಲೈನ್ ಅವರು ಮಾತಾಡ್ತಾ ಭಾವುಕರಾಗಿ ಅವರೂ ಒಂದಷ್ಟು ಮಾತುಗಳು ಹೇಳಿದ್ರು. ನಾನು ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ I want to express a little unhappiness. ಒಂದು ತರದ ಬೇಸರವನ್ನು ನಾನು ಇವತ್ತು ನಿಮ್ಮಲ್ಲಿ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಈ ಒಂದು ಭವನ ಮಾಡೋಕ್ಕೆ ರಾಜ್ಕುಮಾರ್ ಅವರು ಅತಿ ದೊಡ್ಡ ಇನ್ಸ್ಪಿರೇಷನ್, ಅವರ ಒಂದು ಕನಸಾಗಿತ್ತು. ಅದನ್ನ ಮುಂದುವರ್ಸ್ಕೊಂಡು ಹೋಗಿ ಅಂಬರೀಷ್ ಅವರು ಯಾವ ರೀತಿ ಒಂದು ಶ್ರಮ ಪಟ್ಟಿದ್ರು, ಈ ಒಂದು ಸೈಟ್ ಒಂದು ಇದನ್ನ ಮಾಡೋಕ್ಕೂ ಅಲ್ಲಿಂದ ಒಂದು 20-25 ವರ್ಷಗಳ ಒಂದು ಜರ್ನಿ ಆಗಿತ್ತು ಇದು. ಅದಾದ್ಮೇಲೆ ಪ್ರತಿ ಒಂದು ಡೊನೇಷನ್, ಪ್ರತಿ ಒಂದು ರೂಪಾಯಿ, ಅದ್ರ ನಮ್ಮ ಆರ್ಟಿಸ್ಟ್ಗಳನ್ನು ತುಂಬಾ ಜನ ಸಹಕಾರ ಕೊಟ್ಟಿದ್ದಾರೆ. ಇಲ್ಲಾಂದ್ರೆ ಇಷ್ಟು ಒಂದು ದೊಡ್ಡ ಭವನ ಆಗ್ತಿರ್ಲಿಲ್ಲ. ಬಹುಶಃ ಇಂಡಿಯಾದಲ್ಲಿ ಈ ರೀತಿ ಒಂದು ಆರ್ಟಿಸ್ಟ್ ಅಸೋಸಿಯೇಷನ್ ಬಿಲ್ಡಿಂಗ್ ಅನ್ನೋದು ಈವರೆಗೂ ಆಗಿಲ್ಲ. ನಮ್ಮ ಈ ಒಂದು ಉದ್ಘಾಟನೆಗೆ ಬಂದಂತ ಟೈಮಲ್ಲಿ ಎಲ್ಲಾ ಕಲಾವಿದರು ದೊಡ್ಡ ದೊಡ್ಡ, ಈಗ ಶತ್ರುಘ್ನ ಸಿನ್ಹಾ ಅವ್ರು ಬಂದಿದ್ರು, ಚಿರಂಜೀವಿ ಅವ್ರು ಬಂದಿದ್ರು, ಇನ್ನು ಅನಂತ್ ಕುಮಾರ್ ಅವ್ರು ಬಂದಿದ್ರು. ಅವರೆಲ್ಲ ತುಂಬಾ ಶಾಕ್ ಆದ್ರು. ಅವ್ರು ಅನ್ಕೊಂಡಿದ್ದು ಇದೊಂದೇ ಫ್ಲೋರ್ ನಮ್ಮ ಕಲಾವಿದರಿಗೆ ಭವನಕ್ಕೆ ಸೇರಿದ್ದು ಅಂತ. ಬಟ್ ಅವರು ಎಲ್ಲ ಅಂದ್ರೆ ಎಲ್ಲ 4 ಫ್ಲೋರ್ಸ್ ನ ನೋಡಿ ಅವ್ರು ನಿಜಕ್ಕೂ ನಂಬೋಕೆ ಆಗ್ತಿಲ್ಲ ನಮ್ಗೆ, ಹೆಂಗ್ ಮಾಡಿದ್ರಿ ನೀವು, how did you manage this ಅನ್ನೋ ಅಂತ ಮಾತುಗಳನ್ನ ಕೇಳಿದ್ರು. ಅವಾಗ ಅಂಬರೀಷ್ ಅವರು ಒಂದು ಮಾತನ್ನ ಹೇಳಿದ್ರು, ಇದರಲ್ಲಿ ನಾನೇನು ಕ್ರೆಡಿಟ್ ತಗೊಳಕ್ ಹೋಗಲ್ಲ, ಇದು ಎಲ್ಲರ ಒಂದು ಶ್ರಮ ಇದೆ, ಎಲ್ಲಿಂದಾನೋ ಶುರು ಆಯ್ತು, ಎಲ್ಲಿಂದಾನೋ ಈಗ ಬಂದು ಈಗ ಈ ಒಂದು ಹಂತಕ್ಕೆ ಬಂದಿದೆ. ಆದ್ರೆ ಭಗವಂತ ಶಕ್ತಿ ಕೊಟ್ಟಿದ್ದ ನನಗೆ, ನನ್ನ ಈ ತರ ಮಾಡ್ಬೇಕು ಅಂತ. ನನ್ನದು ಇದು ಅಂಬರೀಷ್ ಅವ್ರ ಮಾತುಗಳು. ನನ್ನದು ಒಂದೇ ಆಸೆ, ಇದು ನನಗೋಸ್ಕರ ನಾನು ಮಾಡಿರೋದಲ್ಲ, ಇದು ನಮ್ಮ ಕಲಾವಿದರ ಕುಟುಂಬಕ್ಕೆ ನಾನು ಮಾಡಿರೋದು. ಇಲ್ಲಿ ಎಲ್ಲರೂ ಸೇರ್ಬೇಕು, ಈ ಒಂದು ಇದಕ್ಕೆ ಒಂದು ಅರ್ಥ ಸಿಗೋದು, ಒಂದು ಅರ್ಥಪೂರ್ಣವಾಗೋದು ನೀವೆಲ್ಲರೂ ಇದನ್ನ ಬಳಸ್ಕೊಂಡಾಗ್ಲೇ ಇದಕ್ಕೆ ಒಂದು ಆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಗೋದು. This is not for me, this is for all of you. ನನ್ನ ಬರೋ ಜನರೇಷನ್ಸ್ ಇದನ್ನ ನೀವು ಯಾವ ರೀತಿ ಇದನ್ನ ಇನ್ನೂ ಮುಂದುವರ್ಸ್ಕೊಂಡು ಹೋಗ್ತೀರಾ, ಇದನ್ನ ಇನ್ನೂ ಇಂಪ್ರೂವ್ ಮಾಡ್ತೀರಾ, ಡೆವಲಪ್ ಮಾಡ್ತೀರಾ ಅನ್ನುವಂತ ಒಂದು ಕನಸು ಅಂಬರೀಷ್ ಅವ್ರದ್ದಾಗಿತ್ತು. ಆ ಕನಸನ್ನ ನಮ್ಮ ಈ ಜನರೇಷನ್, ಈಗ ಕನ್ನಡ ಕಲಾವಿದರು ನೀವು ಈಗ ಯಾರು ಮುನ್ನೆಲೆಯಲ್ಲಿ ಇದ್ದೀರೋ ಇದನ್ನ ನೀವು ಕೈ ಹಿಡಿದು ಅಂಬರೀಷ್ ಅವರ, ರಾಜ್ಕುಮಾರ್ ಅವರ ಆವತ್ತಿನ ಕನಸನ್ನ ಇನ್ನು ನೀವು ಮುಂದುವರ್ಸ್ಕೊಂಡು ಹೋಗ್ಬೇಕು ಅನ್ನೋದೊಂದೇ ನಿಮ್ಮಲ್ಲಿ ನಾನು ಮನವಿ ಮಾಡಿಕೊಳ್ಳೋದು. ಇವತ್ತು ಸರೋಜಾದೇವಿ ಅವರಿಗೆ ನಾವೆಲ್ಲ ಇಲ್ಲಿ ನಮನ ಸಲ್ಲಿಸೋಕೆ ಬಂದಿದ್ವಿ. ಇಲ್ಲಿಗೆ ಯಾರ್ಯಾರು ನೀವು ಎಫರ್ಟ್ ಹಾಕಿ ಇಷ್ಟು ದೂರ ನೀವು ಬಂದು ಅವ್ರ ಮೇಲೆ ಇಷ್ಟೊಂದು ಗೌರವ ಇಟ್ಟು ನೀವು ಬಂದಿದ್ದೀರಾ, ನಿಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು, ಅಭಿನಂದನೆಗಳನ್ನ ನಾನು ಸಲ್ಲಿಸಿ ನನ್ನ ಮಾತು ಮುಗಿಸ್ತೀನಿ. Thank you all for coming. Nazar sir, you come all the way from Chennai, you made the time. That shows the respect you have for Saroja Devi.
ನಗನಾಗ್ತಾ ಇರ್ಬೇಕು, ಅವರಿಗೆ ಚಳಿ ಮಾಡೋದು ಬೇಡ. ಇಲ್ಲ, ಇಲ್ಲಿ ಇವಾಗ ಬಂಧುಗಳೇ, ಯಾಕೆ ಈ ಮಾತು ಹೇಳಿದೆ ಅಂದ್ರೆ ಲಘುವಾಗಿರೋಣ. ಬಂದು ಇದ್ರು, ಸಾಧಿಸಿದ್ರು, ಹೋಗಿದ್ದಾರೆ. ಈಗ ಅವರ ಒಳ್ಳೆಯ ಘಟನೆಗಳನ್ನ ನೆನೆಸ್ಕೊಂಡು ನಾವು ಅದನ್ನ ಯಾವ ರೀತಿಯಲ್ಲಿ ನಾವು ಮುಂದುವರಿಸ್ಕೊಂಡು ಹೋಗ್ಬೇಕು, ದಕ್ಷಿಣ ಭಾರತ ಇರಲಿ, ಕಲಾವಿದರಿರ್ಲಿ, ಯಾರಾದ್ರೂ ಇರ್ಲಿ, ಅದನ್ನ ಮಾತ್ರ ಯೋಚನೆ ಮಾಡೋಣ. ಬಹಳ ಸಂತೋಷ ಆಯ್ತು. ನಸೀರ್ ಅವರು, ಸೋದರಿ ಸುಮಲತಾರವರು, ಮಾಜಿ ಸಂಸದರು ಸಾಕಷ್ಟು ವಿಚಾರಗಳನ್ನ ಪ್ರಸ್ತಾಪ ಮಾಡಿದ. ಪುನರಪಿ ಅದನ್ನೇ ಮಾಡೋದಕ್ಕೆ ಇಷ್ಟಪಡೋದಿಲ್ಲ. ಇವರು ನೆನೆಸ್ಕೊಳ್ಳೋದ್ರ ಜೊತೆನಲ್ಲಿ ಅಂಬರೀಷ್ ಅವರನ್ನು ನೆನೆಸ್ಕೊಳ್ಳೋದು ಅನಿವಾರ್ಯ ಈ ಸಂದರ್ಭದಲ್ಲಿ, ಇದು ಈ ಜಾಗಕ್ಕೆ ಬಂದಾಗ. ಹಾಗೆ ಇಡೀ ಇಂಡಸ್ಟ್ರಿಯಲ್ಲಿ ರಾಜ್ಕುಮಾರ್ ಅವರನ್ನು ನೆನೆಸ್ಕೊಳ್ಳೋದು ಹಾಗೆ. ಇವ್ರು ಮೂರು ಜನ ನಮಗೆ ಮಾದರಿಯಾಗಿದ್ದಾರೆ ಎಲ್ಲ ರೀತಿಯಲ್ಲೂ. ಅಂದ್ರೆ ಬದುಕಿದ್ರು, ಹೊರಟೋಗಿದ್ದಾರೆ, ಆದ್ರೆ ಬಿಟ್ಟೋಗಿದ್ದಾರೆ, ಒಂದು ಮಾದರಿಯನ್ನು ಬಿಟ್ಟೋಗಿದ್ದಾರೆ. ಅದು ರಾಜ್ಕುಮಾರ್ ಆಗ್ಲಿ, ಅಂಬರೀಷ್ ಆಗ್ಲಿ, ಅಥವಾ ಸರೋಜಾದೇವಿ ಅವರು. ಇವ್ರನ್ನ ಹೆಚ್ಚಿಗೆ ನೆನೆಸ್ಕೋಬೇಕಾಗಿದೆ. ಯಾಕೆಂದ್ರೆ ಚನ್ನಪಟ್ಟಣದ ಹುಟ್ಟಿ ಚೆನ್ನೈನಲ್ಲಿ ಇದ್ಕೊಂಡು ದಕ್ಷಿಣ ಭಾರತವನ್ನೇ ಸೂಪರ್ ಸ್ಟಾರ್ ಆಗಿ ಆಡಿದಂತ ಒಬ್ಬ ವ್ಯಕ್ತಿ ಕನ್ನಡಿಗರು ಅಂತ ಅಂದಾಗ, ಬರೀ ಅಷ್ಟೇ ಅಲ್ಲ, ಒಂದು ಕಪ್ಪು ಚುಕ್ಕೆ ಇಲ್ಲದೆ ಇಲ್ಲಿವರೆಗೂ ಬದುಕಿದ್ರು. ಮತ್ತು ಸೌಜನ್ಯ, ಸಜ್ಜನಿಕೆ, ಸಂಯಮ, ನಾಸಿರ್ ಅದನ್ನ ಚೆನ್ನಾಗಿ ಹೇಳಿದ್ರು. ಅವ್ರು ಯಾವ ಪ್ರೊಫೆಷನ್ ಅಲ್ಲಿ ಇದ್ದಿದ್ರು ಕೂಡ ಇವತ್ತು ಅಲ್ಲೇನೆ ಒಂದು ಛಾಪ್ ಮೂಡಿಸ್ತಿದ್ರು. ಅಂದ್ರೆ ಮೇಜರ್ ಆಟಿಟ್ಯೂಡ್, ಗುಣ, ನಡವಳಿಕೆ ಇದೆಯಲ್ಲ, ಅದನ್ನು ನಮಗೆ ಯಾವ ಕಾಲದಲ್ಲಿ ಹೆಣ್ಣು ಮಕ್ಕಳುಗಳು ಸಿನಿಮಾ ರಂಗಕ್ಕೆ ಬರಕ್ ಸಾಧ್ಯವಿಲ್ಲದೆ ಇರುವಂತ ಸಂದರ್ಭದಲ್ಲಿ, ರಂಗಭೂಮಿಗೆ ಬರೋದಕ್ಕೆ ಸಾಧ್ಯವಿಲ್ಲದೆ ಇರುವಂತ ಸಂದರ್ಭದಲ್ಲಿ ಚನ್ನಪಟ್ಟಣದಂತ ಒಂದು ಹೆಣ್ಣು ಹುಟ್ಟಿ ಬೆಳೆದು ಎಂಥ ದಿಗ್ಗಜರು, ದಕ್ಷಿಣ ಭಾರತದ ಎಲ್ಲ ದೊಡ್ಡ ನಾಯಕರುಗಳ ಜೊತೆಯಲ್ಲಿ ಪಾತ್ರ ಮಾಡಿ ಇಲ್ಲಿವರೆಗೂ ಯಾವುದೇ ರೀತಿಯಲ್ಲಿ ಒಂದು ರೀತಿಯಲ್ಲಿ ಬೇರೆ ರೀತಿಯಲ್ಲಿ ನಾವು ಮಾತಾಡಕ್ಕಾಗದೇ ಇರೋ ರೀತಿಯಲ್ಲಿ ಮಾಡಿದ್ದಾರೆ ಅಂದ್ರೆ ಆ ದೊಡ್ಡ ನಡವಳಿಕೆಯನ್ನು ಮುಂದುವರಿಸ್ಕೊಂಡು ಹೋದ್ರೆ ಸಾಕಾಗಿದೆ ನಾವು ಇವತ್ತಿನ ದಿವಸ. ಅದು ಹೆಣ್ಣು ಮಕ್ಕಳಾಗ್ಲಿ ಗಂಡು ಮಕ್ಕಳಾಗ್ಲಿ ಅಂತ ನನಗೂ ಕೂಡ ಅವಕಾಶ ಸಿಕ್ತ ಅವ್ರ ಜೊತೆಲಿ ಯಾವುದೋ ಒಂದು ಪಾತ್ರ ಮಾಡೋದಕ್ಕೆ, ಸಣ್ಣ ಪಾತ್ರ. ಆದ್ರೆ ಅವ್ರು ಎಷ್ಟು ಸೌಜನ್ಯದಿಂದ ಗುರುಸೋರು ನಮ್ಮನ್ನ, ಅಂದ್ರೆ 2-3 ಸತಿ ಮನೆ ಕರೆಸಿದ್ರು. ಎಲ್ಲೋ ನನ್ನ ಭಾಷಣದ ಮಾತುಗಳನ್ನೆಲ್ಲ ಕೇಳಿ ಅವರು ಖುಷಿಯಾಗಿ ಮನೆಗೆ ಬನ್ನಿ ಗಂಡ ಹೆಂಡತಿ ತಿಂಡಿಗೆ, ಅಲ್ಲಿ ಕರೆದಾಗ ಸ್ವಾಗತಿಸಿ ತಿಂಡಿ ಕೊಟ್ಟು ಅಲ್ಲೊಂದು ನಾಲ್ಕು ಮಾತಾಡ್ಬೇಕು, ಭಾಷಣ ತರ ಮಾತಾಡಿದಾರೆ, ಖುಷಿ ಪಡ್ಬೇಕು ಅಂತ ಅಂದ್ರೆ ಆನಂದ ಪಡ್ತಿದ್ರು. ಗುಣಕ್ಕೆ ಮತ್ಸರವೇ ಇರ್ಲಿಲ್ಲ ಅವರಿಗೆ, ವಯಸ್ಸಿಗೆ ಮತ್ಸರವೇ ಇರ್ಲಿಲ್ಲ. ಹಾಗೆ ಆಶೀರ್ವಾದ ಮಾಡಿ ಸಂಪ್ರದಾಯಬದ್ಧವಾಗಿ ಅರ್ಶಿನ ಕುಂಕುಮ ಕೊಟ್ಟು ಹೆಂಡತಿಯನ್ನ ಕಳಿಸ್ಕೊಡ್ತಕ್ಕಂಥದ್ದು ಅವ್ರು ಹಾಗಿದ್ರು ಅಂತ ಒಂದು ಮಾತು ಹೇಳಿದ್ರು. ಆ ಕಾಲದಲ್ಲಿ ಸಿನಿಮಾ ಜಗತ್ತನ್ನ ಗುಟ್ಟಾಗಿ ಇಟ್ಕೊಂಡು ನಾವು ಸ್ಟುಡಿಯೋಗಳನ್ನು ಮಾಡ್ತಿದ್ದೋ. ಅದಾದ್ಮೇಲೆ ಈಗ ಯಾವ ಜಾಗದಲ್ಲಿ ಬೇಕಾದ್ರೂ ಮಾಡೋ ಸ್ಥಿತಿ ಬಂದಿದೆ. ಆ ಒಂದು ಗುಣದಲ್ಲೇ ಅವರು ಹೊರಗಡೆ ಎಲ್ಲೂ ಕಾಣಿಸ್ಕೊಳ್ಬೇಕಾದ್ರೂ ಒಬ್ಬ ನಟಿಯಾಗಿ ಬರ್ತಿದ್ರು ಅಂತ ಆ ಮಾತನ್ನ ಹೇಳಿದ್ರಲ್ಲ, ಅದು ಯಾತಕ್ಕೆ ಅಂದ್ರೆ ಅದಕ್ಕೆ ಗೌರವ ಕೊಡೋದಕ್ಕೋಸ್ಕರವಾಗಿ. ನಾನು ಚೆನ್ನಾಗಿ ಕಾಣಬೇಕು ಅನ್ನೋದಕ್ಕಿಂತ ನಮ್ಮ ಪ್ರೊಫೆಷನ್ ಇಷ್ಟು ಸುಂದರವಾಗಿದೆ, ಇದನ್ನ ನೀವೆಲ್ಲರೂ ಫಾಲೋ ಮಾಡಿ ಅನ್ನತಕ್ಕಂಥ ರೀತಿಯಲ್ಲಿ ಅವರು ಮಾಡ್ತಿದ್ರು ಅಂತಕ್ಕಂಥದ್ದು ನಮಗೆ ಗೊತ್ತಾಗ್ತಾ ಇದೆ. ಇನ್ನ ಜಾಸ್ತಿ ಉದ್ದನೆ ಭಾಷಣ ಮಾಡೋದಿಲ್ಲ, ಅದನ್ನೇ ಹೇಳ್ಬೇಕಾಗತ್ತೆ. ದಕ್ಷಿಣ ಭಾರತದಲ್ಲಿ ಎಲ್ಲೂ ಇಲ್ಲದೆ ಇರ್ತಕ್ಕಂಥ ಒಂದು ಕಟ್ಟಡ ಅಂಬರೀಷ್ ಅವರಿಗೂ ಸಲ್ಲಬೇಕಾಗಿದೆ. ಅವರ ಕಷ್ಟವನ್ನು ನಾನು ನೋಡಿದ್ದೀನಿ, ಅವರಿಂಥದಕ್ಕೆಲ್ಲ ಸಹಕಾರ ಕೊಡ್ತಿದ್ರು. ಈಗ ಸೋದರಿ ಅವ್ರು ಮಾತಾಡ್ತಾ ಹೇಳಿದ್ರು, ಎಲ್ಲೋ ಒಂದ್ ಕಡೆ ನಿಷ್ಕ್ರಿಯವಾಗಿದೆಯೇನೋ ಸಂಘ ಅನ್ನೋ ಸ್ಥಿತಿಗೆ ತಂದಿಟ್ಟಿದ್ದೀವಿ. ಅದು ಯಾರ ಕಾರಣ ಅಂತ ಗೊತ್ತಿಲ್ಲ, ನಾವೆಲ್ಲರೂ ಕಾರಣರಾಗ್ತೀವಿ. ಅದನ್ನೆಲ್ಲ ಮರೆತು ರಾಕೇಶ್ ಅವರ ಕೈ ಜೋಡಿಸಿ ನಾವು ಇದಕ್ಕೆ ಖಾಲಿ ಇರ್ತಕ್ಕಂಥ ಗೌರವಾಧ್ಯಕ್ಷರಾಗಲಿ, ಖಾಲಿ ಇರ್ತಕ್ಕಂಥ ಅಧ್ಯಕ್ಷ ಸ್ಥಾನಕ್ಕೆ ಗೌರವಾನ್ವಿತ ವ್ಯಕ್ತಿಗಳನ್ನ ಯಾರನ್ನಾದ್ರೂ ಹುಡುಕಿ ಕ್ರಿಯಾತ್ಮಕವಾಗಿ ಗುಣಾತ್ಮಕವಾಗಿ ದಕ್ಷಿಣ ಭಾರತದಲ್ಲೇ ದೊಡ್ಡ ಸಂಘ ಇದು, ಕಲಾವಿದರ ಸಂಘ, ಇಡೀ ಇಂಡಸ್ಟ್ರಿಗೆ ದೊಡ್ಡದು ಅನ್ನತಕ್ಕಂಥದ್ದು ಮಾಡ್ಬೇಕಾಗಿರೋದ್ರಿಂದ ಅವೆಲ್ಲವನ್ನು ಮರೆತು ಇಷ್ಟು ಜನ ಅಲ್ಲ ಬರ್ಬೇಕಾಗಿದ್ದು. ಇಂಥ ಮೇರು ನಟಿಗೆ ಎಷ್ಟೋ ಜನ ನಾವು ದೊಡ್ಡ ದೊಡ್ಡ ಕಲಾವಿದರೆಲ್ಲ ಬರ್ಬೇಕಾಗಿತ್ತು, ದೂರ್ತಿಲ್ಲ. ಎಲ್ಲ ಒಂದ್ ಕಡೆ ಕೊಂಡಿ ಕಳಚೋಗಿದೆ, ನಿಷ್ಕ್ರಿಯ ಆಗ್ತಕ್ಕಂಥ ಕೊಂಡಿ ಕಳಚೋಗಿದೆ. ಅದಕ್ಕೆ ಅದನ್ನ ಸೋದರಿಯವರು ಸ್ವಲ್ಪ ಮನಸ್ಸು ಮಾಡಬೇಕು. ನಮ್ಮ ರಾಕ್ಲೈನ್ನವರು ಅದನ್ನು ತಗೊಂಡು ಇವತ್ತು ಖಾಲಿ ಇರ್ತಕ್ಕಂಥದ್ದು ರೀಶಫಲ್ ಮಾಡ್ತಿರೋ ಒಟ್ಟು ಸಂಘಟನೆಯನ್ನು ಕ್ರಿಯಾತ್ಮಕವಾಗಿ ಮಾಡಿ ನಾವೆಲ್ಲರೂ ಕೈ ಜೋಡಿಸ್ತಿದ್ದೀವಿ. ಇವತ್ತು ಇಲ್ಲಿ ಯಾರು ಬಂದಿದ್ದೀವಿ ಇವರಿಷ್ಟೇ ಅಲ್ಲ, ನಾವು ಪೋಷಕ ನಟರು ಅಂತ ಹೇಳಿದ ನಟರು ನಟರೆ, ಕಲಾವಿದರು ಕಲಾವಿದರೆ. ಆ ದೃಷ್ಟಿಯಿಂದ ನಮ್ಮ ಸಹಕಾರವನ್ನು ಪಡ್ಕೊಂಡು ಸಂಘವನ್ನ ಈ ಅಂಬರೀಷ್ ಅವರ ಆಸೆಯನ್ನ ಮತ್ತು ನಮ್ಮ ಇವರ ಅಭಿಮಾನವನ್ನ ರಾಜ್ಕುಮಾರ್ ಅವರದು ಮತ್ತು ಸರೋಜರ ಶ್ರದ್ಧಾಂಜಲಿಯ ಕಾರಣದಿಂದಲಾದರೂ ದೊಡ್ಡದಾಗಿ ಮಾಡೋಣ ಅನ್ನೋ ಮಾತನ್ನು ಹೇಳಿ ಅವರ ಕುಟುಂಬದವರಿಗೆ ಸ್ಥೈರ್ಯ ಬರಲಿ. ಅವರನ್ನ ನಾವು ಇವತ್ತು ಯಾಕೆ ನೆನೆಸ್ಕೋಬೇಕಾಗಿದೆ ಅಂತಂದ್ರೆ ಆಗ್ಲೇ ಹೇಳಿದೆ, ನಡವಳಿಕೆ ಗುಣ ಅದನ್ನು ಮುಂದುವರಿಸ್ಕೊಂಡು ಹೋಗೋಣ ಅಂತ ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದ.
ವೇದಿಕೆ, ಈ ವೇದಿಕೆ ಮೇಲೆ ನಿಂತ್ರೆ ತುಂಬಾ ನೆನಪು, ತುಂಬಾ ನೆನಪು ಬರುತ್ತೆ. ಆ ನೆನಪಲ್ಲಿ ಹಲವಾರು ನಮ್ಮ ಜೊತೆ ಇದ್ದವರು ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾರೆ, ಅಗಲಿದ್ದಾರೆ. ಅದು ತುಂಬಾ ಕಾಡುತ್ತೆ. ಯಾಕೆ ಹೇಳ್ತೀನಿ ಅಂದ್ರೆ, ಕ್ಷಮಿಸಿ, ಯಾಕೆ ಹೇಳ್ತೀನಿ ಅಂದ್ರೆ ಈ ಒಂದೊಂದು ಮೆಟ್ಲಾಗೋದು, ಈ ವೇದಿಕೆ ಒಂದು ನೆನಪು. ಡಾಕ್ಟರ್ ಅಂಬರೀಷ್ ಅವರು ಇಷ್ಟು ದೊಡ್ಡ ಭವನ ಇಡೀ ಭಾರತ ಚಿತ್ರರಂಗದಲ್ಲೇ ಯಾವ ಚಿತ್ರರಂಗದಲ್ಲೂ ಈ ತರ ಒಂದು ಸಾಧನೆಯನ್ನು ಮಾಡಿರುವಂತ ಯಾರು ಇಲ್ಲ. ಈ ಭವನ ಕಟ್ಟುವಾಗ ಅವ್ರು ಹೇಳ್ತಾ ಇದ್ದಿಷ್ಟೇ, ಎಲ್ಲೂ ಇರಬಾರ್ದು ಕಣಲ್ಲಿ, ಹಂಗ್ ಕಟ್ಬೇಕು ನಾವು ಅಂತ. ಅದಕ್ಕೆ ಈ ಒಂದು ಭವನ ಇವತ್ತು ಈ ಮಟ್ಟಕ್ಕೆ ಇಡೀ ರಾಜ್ಯದಲ್ಲಿ ನಮ್ಮ ಕಲಾವಿದರಿಗೋಸ್ಕರ, ಚಿತ್ರರಂಗಕ್ಕೋಸ್ಕರ ಈ ಭವನ ಸ್ಥಾಪಿಸಿದ್ರು ಡಾಕ್ಟರ್ ಅಂಬರೀಶ್ ಅವರು. ಇದು ಒಂದು ಕನಸಾಗಿತ್ತು, ಡಾಕ್ಟರ್ ರಾಜ್ಕುಮಾರ್ ಅವರ ಕನಸು, ಕಲಾವಿದರಿಗೆ ಒಂದು ಭವನ ಕಟ್ಟಬೇಕು ಅನ್ನೋ ಒಂದು ಅವರ ಆಸೆಯಾಗಿತ್ತು. ಅದನ್ನ ಡಾಕ್ಟರ್ ಅಂಬರೀಶ್ ಅವರು ಎಷ್ಟು ಕಷ್ಟಪಟ್ಟು ಈ ಒಂದು ಭವನನ ನಿರ್ಮಿಸಿದ್ರು, ಕಟ್ಟಿದ್ರು ಅಂದ್ರೆ ಇಡೀ ಕಲಾವಿದರಿಗೆಲ್ಲರಿಗೂ ಗೊತ್ತು. ಅದರಲ್ಲೂ ಈ ಸಂದರ್ಭದಲ್ಲಿ ಕೆಲವ್ರನ್ನ ನೆನೆಸ್ಕೊಳ್ಬೇಕಾಗುತ್ತೆ ನಾನು. ಶಿವರಾಮಣ್ಣ, ಸುಂದರ್ ರಾಜ್, ದೊಡ್ಡಣ್ಣ, ಈ ಥರ ಎಲ್ಲರೂ, ಅಂದ್ರೆ ಮುಖ್ಯವಾಗಿ ಎಲ್ಲ ಕಲಾವಿದರು ಸೇರಿ ಇದನ್ನ ಇವಾಗ ಚಿಕ್ಕ ಈ ಸೈಟ್ ತಗೊಂಡಾಗ ಒಂದು ಚಿಕ್ಕ ಶೆಡ್ಡಲ್ಲಿ ಸರೋಜಾದೇವಿ ಅವ್ರು ಬಂದು ಕೂತ್ಕೊಂಡು ಪ್ರತಿ ತಿಂಗಳು ಬಂದು ಕೂತ್ಕೊಂಡು ಎಲ್ಲರನ್ನು ಬರಕ್ಕೆ ಹೇಳಿ ಇಂಥ ಒಂದು ಅದೆಲ್ಲ ನನಗೆ ಜ್ಞಾಪಕ ಬಂದು ತುಂಬಾ ಮನಸ್ಸಿಗೆ ನೋವಾಯಿತು, ಇವ್ರು ಇಲ್ವಲ್ಲ ಇವರೆಲ್ಲ ಅಂತ. ಸೊ ಇವತ್ತು ಈ ನುಡಿ ನಮನ ಕಾರ್ಯಕ್ರಮಕ್ಕೆ ಬಂದಿದ್ದೀರಾ, ತಾವೆಲ್ಲರೂ ವೇದಿಕೆ ಮೇಲೆ ಬಂದು ತಮ್ಮ ತಮ್ಮ ಅನಿಸಿಕೆಗಳನ್ನ ಹಂಚ್ಕೋಬಹುದು ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊತೀನಿ. ನಮಸ್ಕಾರ.